ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಸಂಜೆ ಆರು ಗಂಟೆಯ ನಂತರ ಈಗ ನಾನು ಹೇಳೋ ಆಹಾರಗಳನ್ನ ನೀವು ತಿಂತಾ ಇದ್ರೆ ದಯವಿಟ್ಟು ನಿಲ್ಲಿಸಿ. ಅಪ್ಪಿ ತಪ್ಪಿಯೂ ಈಗ ನಾನು ಹೇಳೋ ಆಹಾರಗಳನ್ನ ಸಂಜೆ ತಿನ್ನೋದಕ್ಕೆ ಹೋಗಬೇಡಿ, ಹುಷಾರು. ಅವು ನಿಮ್ಮ ಆರೋಗ್ಯಕ್ಕೆ ತುಂಬಾನೇ ಅಪಾಯಕಾರಿಯಂತೆ, ಸ್ಲೋ ಪಾಯ್ಸನ್ ಇದ್ದ ಹಾಗೆ. ನೀವು ಇವುಗಳನ್ನ ತಿಂತಾ ಇದ್ರೆ ಇವತ್ತೇ ಸ್ಟಾಪ್ ಮಾಡಿ. ಹಾಗಾದ್ರೆ ಸಂಜೆ ಆರು ಗಂಟೆಯ ನಂತರ ಯಾವ ಆಹಾರಗಳನ್ನ ತಿನ್ನಬಾರ್ದು, ಯಾಕೆ ತಿನ್ನಬಾರ್ದು, ನಿಜಕ್ಕೂ ಇವು ನಮ್ಮ ಆರೋಗ್ಯಕ್ಕೆ ಡೇಂಜರ ಅನ್ನೋದನ್ನ ನೋಡೋಣ. ಮೊದಲ ಡೇಂಜರಸ್ ಫುಡ್ ಹುರಿದ ಆಹಾರಗಳು, ಅಂದ್ರೆ ಫ್ರೈಡ್ ಫುಡ್. ಎಕ್ಸಾಂಪಲ್ಗೆ ಸಮೋಸ, ಪಕೋಡ. ಸಂಜೆ ಟೈಮ್ನಲ್ಲಿ ಇವುಗಳಿಂದ ದೂರ ಇದ್ರೆ ನೀವು ಹೆಲ್ದಿ ಆಗಿರ್ತೀರಾ. ಇವುಗಳನ್ನ ಯಾಕೆ ತಿನ್ನಬಾರ್ದು ಅನ್ನೋದನ್ನ ನಾನು ಹೇಳ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ಯಾವ್ಯಾವ ಫುಡ್ಗಳಿಂದ ಸಂಜೆ ಟೈಮ್ನಲ್ಲಿ ದೂರ ಇರಬೇಕು ಅನ್ನೋದನ್ನ ನೋಡೋಣ. ಸೆಕೆಂಡ್ ಒನ್ ಜಂಕ್ ಫುಡ್, ಅಂದ್ರೆ ಹೆಚ್ಚಿನ ಬೆಣ್ಣೆ ಅಂಶ ಇರುವಂತಹ ಆಹಾರಗಳು. ಎಕ್ಸಾಂಪಲ್ಗೆ ಬರ್ಗರ್ ಮತ್ತೆ ಪಿಜ್ಜಾ. ಇವುಗಳನ್ನ ಸಂಜೆ ಟೈಮ್ನಲ್ಲಿ ತಿಂದ್ರೆ ಮಾತ್ರ ಅಪಾಯ ಅಲ್ಲ, ಎಲ್ಲಾ ಟೈಮ್ನಲ್ಲೂ ಡೇಂಜರೇ. ಹೀಗಾಗಿ ಆದಷ್ಟು ಈ ಜಂಕ್ ಫುಡ್ ತಿನ್ನೋದನ್ನ ನಿಲ್ಲಿಸಿ. ಮೂರನೇದು ಸಿಹಿ ತಿಂಡಿಗಳು. ಉದಾಹರಣೆಗೆ ಜಿಲೇಬಿ ಜೊತೆಗೆ ಹೆಚ್ಚು ಸಕ್ಕರೆ ಅಂಶ ಇರುವಂತಹ ಸ್ವೀಟ್ಸ್ಗಳನ್ನ ಸಂಜೆ ಟೈಮ್ನಲ್ಲಿ ರಾತ್ರಿ ಅಪ್ಪಿ ತಪ್ಪಿಯೂ ತಿನ್ನೋದಕ್ಕೆ ಹೋಗ್ಬೇಡಿ. ಇದು ಒಳ್ಳೆ ಹ್ಯಾಬಿಟ್ ಅಲ್ಲ, ನಿಮ್ಮ ಆರೋಗ್ಯವನ್ನ ಹಾಳು ಮಾಡುತ್ತೆ. ಕೊನೆಯದಾಗಿ ಮಸಾಲಯುಕ್ತ ಆಹಾರಗಳು, ಇವು ಕೂಡ ಸೇಫ್ ಅಲ್ಲ. ಈಗ ಯಾವ ಆಹಾರಗಳನ್ನ ಸಂಜೆ ಟೈಮ್ನಲ್ಲಿ ತಿನ್ನೋದು ಒಳ್ಳೇದಲ್ಲ ಅನ್ನೋದನ್ನ ನೋಡಿದ್ರಿ. ಹಾಗಾದ್ರೆ ಇವುಗಳನ್ನ ಯಾಕೆ ತಿನ್ನಬಾರ್ದು, ಈ ಬಗ್ಗೆ ತಜ್ಞರು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ. ಸಂಜೆ ಆರು ಗಂಟೆಯ ನಂತರ ಈ ಆಹಾರಗಳನ್ನ ತಿಂದ್ರೆ ಅವು ನಿಮ್ಮ ಜೀರ್ಣಕ್ರಿಯೆಯ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಇದ್ದಕ್ಕಿದ್ದ ಹಾಗೆ ತೂಕ ಹೆಚ್ಚಾಗುತ್ತೆ. ಸಮೋಸ, ಪಕೋಡದಂತಹ ಆಹಾರಗಳು, ಜಂಕ್ ಫುಡ್ ಮತ್ತು ಸಿಹಿ ತಿಂಡಿಗಳಲ್ಲಿ ಕೊಬ್ಬಿನಂಶ, ಕೊಲೆಸ್ಟ್ರಾಲ್, ಅದೇ ರೀತಿಯಾಗಿ ಸಕ್ಕರೆ ಅಂಶ ಹೆಚ್ಚಾಗಿರುತ್ತೆ. ಇದರಿಂದ ಸಕ್ಕರೆ ಕಾಯಿಲೆಯ ಅಪಾಯ ಇರುತ್ತೆ. ಇದರ ಜೊತೆಗೆ ಗ್ಯಾಸ್ ಹಾಗೂ ಹೊಟ್ಟೆ ಉಬ್ಬರದಂತಹ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಜೊತೆಗೆ ಕರಿದ ಆಹಾರಗಳನ್ನ ತಿಂದ್ರೆ ಹೊಟ್ಟೆಯಲ್ಲಿರುವಂತಹ ಗುಡ್ ಬ್ಯಾಕ್ಟೀರಿಯಾಗಳು ಕಡಿಮೆ ಆಗೋ ಅಪಾಯ ಇರುತ್ತೆ. ಇವುಗಳಲ್ಲಿ ಹೆಚ್ಚಿನ ಕ್ಯಾಲರಿ ಇರುತ್ತೆ. ಇದರಿಂದ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋ ಅಪಾಯ ಇರುತ್ತೆ, ಹುಷಾರು. ಹಾಗಾದ್ರೆ ಸಂಜೆ ಟೈಮ್ನಲ್ಲಿ ಯಾವ ಆಹಾರಗಳನ್ನ ತಿನ್ಬೇಕು, ಯಾವ್ದು ತಿಂದ್ರೆ ಒಳ್ಳೇದು ಅನ್ನೋದನ್ನ ನೋಡೋಣ. ಬೆಣ್ಣೆ ಇಲ್ಲದೆ ಹುರಿದಂತಹ ಮಖಾನ ಆರೋಗ್ಯಕ್ಕೆ ಒಳ್ಳೇದು. ಅದೇ ರೀತಿಯಾಗಿ ಸ್ವೀಟ್ ಕಾರ್ನ್, ಬಿಸಿ ಬಿಸಿ ತರಕಾರಿ ಸೂಪು, ಇನ್ನು ಕಡಿಮೆ ಎಣ್ಣೆ ಬಳಸಿ ಫ್ರೈ ಮಾಡಿದಂತಹ ಪನ್ನೀರ್ ಫ್ರೈಯನ್ನ ತಿನ್ಬೋದು. ಇವುಗಳಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಆರೋಗ್ಯಕ್ಕೆ ಒಳ್ಳೆಯದೆ. ವೀಕ್ಷಕರೇ, ನಾವು ಪ್ರತಿದಿನ ವೆರೈಟಿ ವೆರೈಟಿ ಆಹಾರಗಳನ್ನ ತಿಂತೀವಿ. ಸಂಜೆ ಟೈಮಲ್ಲಿ ವೆರೈಟಿ ವೆರೈಟಿ ಸ್ನ್ಯಾಕ್ಸ್ಗಳನ್ನ ತಿಂತೀವಿ. ಇದರಲ್ಲಿ ಕೆಲವೊಂದು ಆಹಾರಗಳು ಹೆಲ್ದಿ ಆಗಿರುತ್ತೆ, ಇನ್ನೂ ಕೆಲವು ಅನ್ಹೆಲ್ದಿ ಇರ್ತವೆ, ಇನ್ನೂ ಕೆಲವು ನಮ್ಮ ಜೀವಕ್ಕೆ ಅಪಾಯ ತರುವಂತಹ ವಿಷಕಾರಿ ಆಹಾರಗಳಿರ್ತವೆ. ಇನ್ನೂ ಕೆಲವು ಸ್ವಲ್ಪ ತಿಂದ್ರೆ ದೇಹಕ್ಕೆ ಅಮೃತ, ಜಾಸ್ತಿ ತಿಂದ್ರೆ ವಿಷ ಆಗ್ಬಿಡುತ್ತೆ. ಹೀಗಾಗಿ ಯಾವುದನ್ನ ತಿನ್ನಬಾರ್ದು, ಯಾವುದನ್ನ ತಿನ್ಬೋದು ಅನ್ನೋದ್ರ ಬಗ್ಗೆ ಮೊದಲಿಗೆ ತಿಳ್ಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ಸಂಜೆ ಹೊತ್ತಲ್ಲಿ ಯಾವ ಆಹಾರಗಳನ್ನ ತಿನ್ನಬಾರ್ದು, ಇವುಗಳನ್ನ ತಿಂದ್ರೆ ಏನಾಗುತ್ತೆ ಅಂತ. ವಯಸ್ಸಾದ್ಮೇಲೆ ನೀವು ಗಟ್ಟಿಮುಟ್ಟಾಗಿ ಕಾಯಿಲೆಗಳಿಂದ ದೂರ ಇರಬೇಕು ಅಂತ ಅಂದ್ರೆ ತಿನ್ನೋ ಫುಡ್ ಕಡೆ ಎಚ್ಚರ ವಹಿಸಿ ಡಯಟ್ ಫಾಲೋ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಮತ್ತೊಂದು ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.